ರಾಷ್ಟ್ರಪತಿಗಳ ಕುರಿತಾದ ಇನ್ನಷ್ಟು ಬಹು ಆಯ್ಕೆಯ ಪ್ರಶ್ನೆಗಳು ಇಲ್ಲಿವೆ. 1. ರಾಷ್ಟ್ರಪತಿ ಚುನಾವಣೆಯಲ್ಲಿ ಯಾರು ಮತ ಚಲಾಯಿಸುತ್ತಾರೆ? ಎ. ಸಾರ್ವಜನಿಕರು, ಬಿ. ಸಂಸತ್ತಿನ ಚುನಾಯಿತ ಸದಸ್ಯರು ಮತ್ತು ರಾಜ್ಯ ವಿಧಾನಸಭೆಗಳ ಚುನಾಯಿತ ಸದಸ್ಯರು, ಸಿ. ಸಂಸತ್ತಿನ ನಾಮನಿರ್ದೇಶಿತ ಸದಸ್ಯರು, ಡಿ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು. ಉತ್ತರ ಬಿ. ಸಂಸತ್ತಿನ ಚುನಾಯಿತ ಸದಸ್ಯರು ಮತ್ತು ರಾಜ್ಯ ವಿಧಾನಸಭೆಗಳ ಚುನಾಯಿತ ಸದಸ್ಯರು. 2. ಭಾರತದ ರಾಷ್ಟ್ರಪತಿಯನ್ನು ಯಾರು ಪದಚ್ಯುತಗೊಳಿಸಬಹುದು? ಎ. ಪ್ರಧಾನಮಂತ್ರಿ, ಬಿ. ಸುಪ್ರೀಂ ಕೋರ್ಟ್, ಸಿ. ಸಂಸತ್ತು, ಡಿ. ಉಪರಾಷ್ಟ್ರಪತಿ. ಉತ್ತರ ಸಿ. ಸಂಸತ್ತು. 3. ರಾಷ್ಟ್ರಪತಿಗಳ ಸಂಬಳವನ್ನು ಯಾರು ನಿರ್ಧರಿಸುತ್ತಾರೆ? ಎ. ಪ್ರಧಾನಮಂತ್ರಿ, ಬಿ. ಹಣಕಾಸು ಸಚಿವರು, ಸಿ. ಸಂಸತ್ತು, ಡಿ. ಸುಪ್ರೀಂ ಕೋರ್ಟ್. ಉತ್ತರ ಸಿ. ಸಂಸತ್ತು. 4. ರಾಷ್ಟ್ರಪತಿಗಳು ರಾಜ್ಯಸಭೆಗೆ ಎಷ್ಟು ಸದಸ್ಯರನ್ನು ನಾಮನಿರ್ದೇಶನ ಮಾಡಬಹುದು? ಎ 10, ಬಿ 12, ಸಿ 15, ಡಿ 2. ಉತ್ತರ ಬಿ 12. 5. ರಾಷ್ಟ್ರಪತಿಗಳು ಯಾವ ವಿಧಿಯ ಅಡಿಯಲ್ಲಿ ಕ್ಷಮಾದಾನ ನೀಡಬಹುದು? ಎ ವಿಧಿ 72, ಬಿ ವಿಧಿ 74, ಸಿ ವಿಧಿ 76, ಡಿ ವಿಧಿ 78. ಉತ್ತರ ಎ ವಿಧಿ 72. 6. ರಾಷ್ಟ್ರಪತಿಗಳ ಚುನಾವಣಾ ವಿವಾದಗಳನ್ನು ಯಾರು ಬಗೆಹರಿಸುತ್ತಾರೆ? ಎ. ಚುನಾವಣಾ ಆಯೋಗ, ಬಿ. ಸುಪ್ರೀಂ ಕೋರ್ಟ್, ಸಿ. ಸಂಸತ್ತು, ಡಿ. ಪ್ರಧಾನಮಂತ್ರಿ. ಉತ್ತರ ಬಿ. ಸುಪ್ರೀಂ ಕೋರ್ಟ್. 7. ಭಾರತದ ಪ್ರಸ್ತುತ ರಾಷ್ಟ್ರಪತಿ ಯಾರು? A. Ramnath Kovind, B. Pratibha Patil, C. Draupadi Murmu, D. Pranab Mukherjee. ಉತ್ತರ ಸಿ. ದ್ರೌಪದಿ ಮುರ್ಮು. 8. ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧಿಸಲು ಭಾರತದ ಪ್ರಜೆಯಾಗಿರಬೇಕು ಹಾಗೂ ಕನಿಷ್ಠ ಎಷ್ಟು ವರ್ಷ ವಯಸ್ಸಾಗಿರಬೇಕು? ಎ. 25 ವರ್ಷ, ಬಿ. 30 ವರ್ಷ, ಸಿ. 35 ವರ್ಷ, ಡಿ. 40 ವರ್ಷ. ಉತ್ತರ ಸಿ. 35 ವರ್ಷ.